ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ.
ಹಲೋ.
ಸರ್ ನಮಸ್ತೆ, ಹೇಳಿ ಸರ್.
ನಮಸ್ಕಾರ ಅಣ್ಣ, ಇದೊಂದು ಓಮಿನಿ ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು, ಟೂ ತೌಸಂಡ್ ಟು.
ಟೂ ಮಾಡಲ ಇದು?
ಹೌದು, ಉಪಕರಣಗೋಜಿ ಕ್ಲಾಸ್.
ಓನರ್ ಓನರ್ಶಿಪ್?
ಹ್ಮ್. ಸರ್, ಅದು second owner. M P F I.
Documents ಎಲ್ಲ ರನ್ನಿಂಗ್ ಇದಾವೆ?
ಹ್ಮ್, ಎಫ್ ಸಿ ರನ್ನಿಂಗ್ ಅಂತ, ಇನ್ಶೂರೆನ್ಸ್ ಲ್ಯಾಪ್ಸ್ ಐತೆ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹ್ಮ್.
ಮಾಡಿಸ್ಕೊಡ್ತೀರಾ?
ಇನ್ಶೂರೆನ್ಸಾ?
ಹಾಂ.
ರೈಟ್ ಬಂದ್ರೆ ಮಾಡಿಸ್ಕೊಡ್ತೀನಿ, ಇಲ್ಲಾಂದ್ರೆ ಕಟ್ಕೋಬೇಕು.
ನಿಮ್ಮ ರೇಟ್ ಬಂದರೆ ಮಾಡಿಸ್ಕೊಡ್ತೀರಾ?
ಹ್ಮ್.
ಹೌದಾ? ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಈ ಆನ್ಲೈನ್ ಗಾಡಿಗೆ ಎಲ್ಲಿಲ್ಲ, ಏನಿಲ್ಲ.
ಹ್ಞೂ ಹ್ಞೂ ರೀಡಿಂಗ್ ಆಗಿರೋದು ಎಷ್ಟು ಗಾಡಿ?
ಹ್ಮ್.
ಗಾಡಿ ರೀಡಿಂಗ್ ಆಗಿರೋದು?
ರೀಡಿಂಗು ಒಂದು ಚಿಲ್ಲರೆ ಓಡಿರ್ಬೋದು. ಇಂಜಿನ್ ತುಂಬಾ ಚೆನ್ನಾಗೈತೆ.
ಹಾಂ ಹಾಂ.
ಎರಡ್ ಮೂರ್ ಕಡೆ ರೆಸ್ಟಿಂಗ್ ಐತೆ ಬರೀ ಅಷ್ಟೇ ಬಾಡಿ ಲೈನಲ್ಲಿ, ಬೇರೆ ಏನ್ ಖರ್ಚೇನಿಲ್ಲ.
ರೆಸ್ಟಿಂಗ್ ಇದೆಯಾ?
ಹಾ, ಎರಡು ಟೈರ್ ಕಮ್ಮಿ ಐತೆ.
ಹಾಂ ಹಾಂ.
ಗಾಡಿ ತುಂಬಾನೇ ಚೆನ್ನಾಗೈತೆ ಓಡ್ಸಕ್ಕೆ ಗಿಡ್ಸಕ್ಕೆ ಎಲ್ಲ.
ಇದು ಎಲ್ ಪಿ ಜಿ ಫಿಟೆಡ್ ಏನಾದ್ರು ಇದೆಯಾ ಗಾಡಿ?
ಹಾ.
ಎಲ್ ಪಿ ಜಿ ಫಿಟ್ಟಿಂಗ್ ಏನಾದ್ರು ಇದೆಯಾ ಒಳಗಡೆ?
ಇಲ್ಲ, pure petrol M P F I.
Petrol ಅಷ್ಟೇ, ಎಂ ಪಿ ಎಫ್ I ಇದು?
ಹ್ಮ್.
ಗಾಡಿ ಡೆಂಟು ಕ್ರಾಚಸ್ ಇಲ್ಲ ಬೈ ಗಾಡಿಲ್ಲ?
ಅದೇ ಎರಡ್ ಮೂರ್ ಕಡೆ ಐತೆ ಅಷ್ಟೇ, ಬೇರೆ ಏನಿಲ್ಲ.
ಅಷ್ಟೇನಾ?
ಹ್ಮ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಇದು Mysuru K E B circle.
Mysuru K B circle.
ಹ್ಮ್.
ಎಷ್ಟು ಹೇಳ್ತೀರಾ ರೇಟ್ ಈ ಗಾಡಿಗೆ?
ಹ್ಮ್.
ರೇಟ್ ಎಷ್ಟು ಹೇಳ್ತಿದ್ದೀರಾ?
ಎಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ.
ಹಾಂ.
ನಿಮ್ ಚಾನಲ್ ಮಾಧ್ಯಮದಿಂದ ಬಂದ್ರೆ, Vehicles Dealer ಚಾನಲ್ ಕಡೆಯಿಂದ ಎಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀನಿ ಫೈನಲ್.
ಹಾಂ. ಹಾಂ. ಫೈನಲ್ ಎಪ್ಪತ್ತು ಸಾವಿರ ಮಾಡ್ಕೊಡ್ತೀರಾ?
ಹ್ಮ್.
ನಮ್ಮ ಕಡೆಯಿಂದ ಬಂದರೆ?
ಹ್ಮ್.
ಎಪ್ಪತ್ತು ಸಾವಿರ. ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಮಾಡಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು.
Thank you.